ಹಾಂ, ಎಲ್ಲಿದ್ದೀರಾ ಸರ್? ಹಾಂ, ಹಾಗೆ ಬನ್ನಿ. ಹಾಂ, ಸ್ಟ್ರೈಟ್ ತಗೊಂಡು ಲೆಫ್ಟ್ ತಗೊಂಡು ಸ್ವಲ್ಪ ಮುಂದೆ ಬಂದು ರೈಟ್ ತಗೊಳ್ಳಿ, ಅಲ್ಲೇ ಮುಂದೆ ಬನ್ನಿ. ಈ ಡೆಲಿವರಿ ಬಾಯ್ಗಳಿಗೆ ಹಳ್ಳಿಗಿರೋ ಅಡ್ರೆಸ್ ಹುಡ್ಕೊಂಬರೋದು ಕಷ್ಟ. ಇದೇನು ಸಿಟಿನ? ಸಿಟಿ ಆದರೆ ಅಲ್ಲಿ ಇಲ್ಲಿ ಆ ನಂಬರ್ ಈ ನಂಬರು ಅಂತಿರುತ್ತೆ. ಹಳ್ಳಿ ಆದರೆ ಯಾರು ಕೇಳಿದ್ರೆ ಹೆಸ್ರು ಹೇಳಿದ್ರೆ ಸಾಕು, ಇಂಥವ್ರ ಮನೆ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ನಿಂತ್ಕೊಂಡ್ರೆ ಡೆಲಿವರಿ ಬಾಯ್ ಕಾಣಿಸಲ್ಲ ಅನಿಸುತ್ತೆ, ಸ್ವಲ್ಪ ಆ ಕಡೆ ಹೋಗಿ ನಿಂತ್ಕೊಳ್ಳೋಣ ರೋಡಿಗೆ. ಇಲ್ಲೇ ಇದ್ದೀನಿ ಅಂದ, ಇಷ್ಟೊತ್ತಾದರೂ ಬರಲಿಲ್ಲ.
ಇದೇನಿದು, ನಮ್ಮ ಚಿನ್ನವ್ವ ಯಾರೋ ಕಾಯ್ಕೊಂತ ನಿಂತ್ಕೊಂಡಾಳೆ. ತಡಿ ನೋಡೋಣ, ಯಾರೇ ಕಾಯ್ಕೊಂಡು ನಿಂತ್ಕೊಂಡಾಳ ಗೊತ್ತಾಕತ್ತೆ.
ಏ ಇವ ಇಷ್ಟೊತ್ತಾದರೂ ಬರಲಿಲ್ಲ ನೋಡು. ಇಲ್ಲೇ ಇದ್ದೀನಿ ಮೇಡಮ್ ಅಂತ ಅಂದ, ಇಷ್ಟೊತ್ತಾದರೂ ಬರಲಿಲ್ಲ.
ಏನ ಮಾತಾಡ್ತಾಳೆ ಗೊಣ ಗೊಣ ಅಂತ, ಯಾರ್ಗ ಕಾಯ್ತಿದ್ದಾಳೆ, ಇಷ್ಟೊತ್ತಾದ್ರೂ ಬರ್ಲಿಲ್ಲ, ಇಲ್ಲೇ ಇದ್ದ ಅಂತಂದು.
ಇಲ್ಲೇ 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 ನಿಲ್ಲಿಸ್ರಿ ಮೇಡಮ್. ನೀವೇನಾ ಚಿನ್ನಮ್ಮ ಅಂದರೆ? ಯಾಕಪ್ಪ ಡೌಟಾ? ಡೌಟ್ ಇದ್ರೆ ಒಂದ್ಸಲಿ ಫೋನ್ ಮಾಡು, ಫೋನ್ ಯಾರಿಗೆ ಹೋಗುತ್ತೆ ನೋಡೋಣ. ಏ ಹಂಗೇನಿಲ್ಲ ಮೇಡಮ್, ಸುಮ್ಮನೆ ಕನ್ಫರ್ಮ್ ಮಾಡ್ಕೊಳಕ್ಕೆ ಹೇಳಿದೆ ಅಷ್ಟೇ. ಸರಿ ಸರಿ, ಬೇಗ ಬೇಗ ಕೊಡು ಪಾರ್ಸಲ್. ಕೊಟ್ಟೆ ತಡೀರಿ ಮೇಡಮ್, ಒಂದು ನಿಮಿಷ ಇರ್ರಿ ಮೇಡಮ್, ನಿಮ್ಮ ಪಾರ್ಸಲ್ ಚೆಕ್ ಮಾಡ್ತೀನಿ. ಹ್ಞೂ ಸರಿ ಸರಿ, ಬೇಗ ಬೇಗ ಮಾಡಪ್ಪ.
ಆಟೊತ್ತಿಂದ ನೋಡ್ತಾ ಇದ್ದೀನಿ, ಯಾವುದೋ ಹುಡುಗನ ಜೊತೆ ಮಾತಾಡ್ತವಳಲ್ಲ, ಯಾರಿರ್ಬೋದು ಅವನು? ಆ ಆಟೊತ್ತಿಂದ ಅವನ ಹತ್ರ ಏನೋ ಕೇಳ್ತೋಳೆ, ಅವನೇನೋ ಹೇಳ್ತವನೆ, ಅದೇನಂತ ಒಸಿ ಕೇಳೇ ಬಿಡೋಣ. ಹಿಂಗೆ ಬಿಟ್ಬಿಟ್ರೆ ಏನಾರ ಮಾಡ್ಬಿಡ್ತಾಳೆ ಈಕೆ. ಏ ಚಿನ್ನಮ್ಮ, ಯಾರೇ ಅದು? ಯಾವನ್ ಜೊತೆ ಮಾತಾಡ್ತಿದೀಯೇ? ಯಾರೇ ಹುಡುಗ?
ಅಯ್ಯೋ ಅಜ್ಜಿ, ಅವರು ಡೆಲಿವರಿ ಬಾಯ್.
ಹಾ, ಏನು ಡೆಲಿವರಿ ಬಾಯ? ಡೆಲಿವರಿ ಬಾಯ್? ಹಾ, ಡೆಲಿವರಿ ಮಾಡ್ಸಕ್ಕೆ ಈ ತರ ಬೈಕಲ್ಲಿ ಬಂದವನ?
ಏ ಅಜ್ಜಿ, ನಿಂಗೆ ಅರ್ಥವಾಗಲ್ದು, ಸುಮ್ಮನೆ ನಿಂತ್ಕತ್ತ.
ಏನು ನನಗೆ ಅರ್ಥವಾಗಲ್ದು ಅಂತ ಹೇಳ್ತೀಯಾ? ಹಾ, ಡೆಲಿವರಿ ಮಾಡ್ಸಕ್ಕೆ ಕರ್ಸಿದೀಯ ಅವನ್ನ? ಹಾ, ಯಾವಾಗ ಆಗಿದ್ಯವ ಬಸ್ರು? ಹಾ, ತಡಿ, ನಿಮ್ಮ ಅಪ್ಪಗೆ ಹೇಳ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಏನೆಲ್ಲ ನಡೆಸಿದ್ಯಾ ನೀನು ಕಿತಾಪತಿನ? ಹಾ, ತಡಿ, ನಿಮ್ಮ ಅಪ್ಪ ಹಿಂಗ್ ಕರಿತೀನಿ ತಡಿ.
ಹಾ,
ಏನಪ್ಪ, ನಿನ್ಗೂ ಬುದ್ಧಿ ಬೇಡವಾ? ನಮ್ಮ ಹುಡುಗಿಗೆ ತಲೆ ಕೆಡಿಸ್ಬಿಟ್ಟು ಹಿಂಗೆಲ್ಲ ಮಾಡಿದೀಯಾ. ಈಗ ಅವಳು ಹುಡ್ಕೊಂಡು ಡೆಲಿವರಿ ಮಾಡ್ಸಕ್ ಬಂದ್ಬಿಟ್ಟಿದೀಯಾ. ಯಾವಾಗ ನಡೆಸ್ತಿ ಇದೆಲ್ಲ ಕಿತಾಪತಿನ ನೀನು? ಏನ್ ಭಯ ನಿಂದ ಇದೇ ಕೆಲಸ ಏನು? ಹಾ, ಬೈಕಲ್ಲಿ ಕುತ್ಕೊಂಡು ಹೋಗೋದು, ಅಲ್ಲಿ ಇಲ್ಲಿ ಡೆಲಿವರಿ ಮಾಡೋದು. ಹಾ, ಇಂಥ ಕೆಲಸ ಚೆನ್ನಾಗಿ ಮಾಡೋದ್ ಕಲ್ತಿದೀಯಾ. ಹಾ, ತಡಿ ತಡಿ, ಇವತ್ತು ನಿನ್ನ ಸರಿಯಾಗಿ ಮಾಡ್ತೀನಿ ತಡಿ. ನಾಲ್ಕು ಜನ ಕೂರ್ಸ್ಬಿಟ್ಟು ಸರಿಯಾಗಿ ಎರಡು ಬಿಟ್ಟು ಕಳಿಸ್ತೀನಿ ತಡಿ ನಿನಗೆ. ಹಾ, ಇಂಥ ಏಳು ಜನ ಹೆಣ್ಮಕ್ಳನ್ನ ಹಾಳು ಮಾಡಿ ಡೆಲಿವರಿ ಮಾಡ್ಸಿದೀಯಾ.
ಹಾ ಲೇ ಅಜ್ಜಿ, ಏನೇನ್ ಮಾತಾಡಕತ್ತೀಯ ನೀನು? ನಿಂಗೇನಾದ್ರೂ ಅರ್ಥ ಆಗ್ತದೇನೆ? ಏನೇನ್ ಮಾತಾಡ್ತಿದೀಯೇ?
ನಾನೇನೇ ಮಾತಾಡ್ತಿದೀನಿ, ಕರೆಕ್ಟಾಗಿ ಮಾತಾಡ್ತಿದ್ದೀನಲ್ಲೇ. ಮಾಡೋದೆಲ್ಲ ಮಾಡ್ಬಿಟ್ಟು ಯಾವ್ದೋ ಹುಡುಗನ್ ಕರ್ಸ್ಬಿಟ್ಟು ಡೆಲಿವರಿ ಬಾಯ್ ಅಂತ ಡೆಲಿವರಿ ಬಾಯ್, ಅವನು ಇಲ್ಲಿಗೆ ಡೆಲಿವರಿ ಮಾಡ್ಸಕ್ ಬಂದನ. ಆ, ನಿಮ್ಮ ಅಪ್ಪನ್ ಕರಿತೀನಿ ತಡಿ. ಹಾ, ಅವಾಗ ಗೊತ್ತಾಕತ್ತೀಯಾ ಡೆಲಿವರಿ ಬಾಯ್ ಅಂತ.
ಲೇ ಅಜ್ಜಿ, ಡೆಲಿವರಿ ಬಾಯ್ ಅಂದ್ರೆ ನಿನಗೆ ಗೊತ್ತಿಲ್ಲ ಕಣೆ. ಅದು ಇಂಗ್ಲಿಷ್ ಪದ ಐತೆ ಡೆಲಿವರಿ ಬಾಯ್ ಅಂತ.
ನಾನು ಎಂತೆಂತ ಯೋಸ್ ಯೋಸ್ ಎಲ್ಲ ನೋಡಿದೀನಿ, ಎಂತೆಂತವೆಲ್ಲ ನೋಡಿದೀನಿ. ಡೆಲಿವರಿ ಅಂದ್ರೆ ನನಗೆ ಗೊತ್ತಿಲ್ವೇನೆ? ಆ ಯೋಸ್ ಯೋಸ್ ಎಲ್ಲ ನಾನು ಹೆರಿಗೆ ಮಾಡ್ಸಿದೀನಿ, ನೋಡಿದೀನಿ. ಆ ಹೆರಿಗೆಗೆ ಡೆಲಿವರಿ ಅಂತಾರೆ ಅಂತ ನನಗೆ ಗೊತ್ತು. ಓ, ನನಗೇನು ಇಂಗ್ಲಿಷ್ ಬರಲ್ಲ ಅಂತ ಅನ್ಕೊಂಡ್ಬಿಟ್ಟಾಳೆ.
ಏ ಅಜ್ಜಿ, ಡೆಲಿವರಿ ಅಂದ್ರೆ ಅದಲ್ಲ ಕಣೆ. ಅಯ್ಯೋ ದೇವ್ರೇ, ಡೆಲಿವರಿ ಅಂದ್ರೆ ಪಾರ್ಸಲ್ ಕೊಡಕ್ ಬಂದಿರೋರಂತ.
ಹಾ, ನನಗೆ ಏನು ಅರ್ಥ ಆಗಲ್ಲ ಅನ್ಕೋಬೇಡ. ಹಾ, ಗೊತ್ತಾಕತೆ, ಅಪ್ಪ ಹಿಂಗ್ ಕರಿತಾಳೆ ಅಂತ ಹೇಳ್ಬಿಟ್ಟು ಆ ಮುಚ್ಚಕಕ್ ನೋಡ್ತೀಯಾ, ಪಾರ್ಸಲ್ ಅಂತೆ ಅದಂತೆ ಇದಂತೆ ಅಂತಂದು.
ಏನ್ ಮೇಡಮ್ ಇದು, ಈ ಅಜ್ಜಿ ಹಿಂಗ್ ಮಾತಾಡ್ತಾರೆ? ಅಯ್ಯಯ್ಯೋ, ಈ ಅಜ್ಜಿ ಸ್ವಲ್ಪ ಅರ್ಥ ಆಗತ್ತಾರ ಹೇಳ್ರಿ. ಮತ್ತೆ ಸುಮ್ ಸುಮ್ನೆ ಯಾರು ಜನ ಕೂರ್ಸ್ಬಿಟ್ಟು ಮತ್ತೆ ನಾನು ಹೊಡ್ಸ್ಕಿಡ್ಸರು. ಅಯ್ಯಯ್ಯೋ ದೇವ್ರೇ.
ವರ್ಷದಲ್ಲ ತಡಿ, ಇವತ್ತು ಈ ಊರ್ ಬಿಟ್ಟು ಆಚೆ ಹೋಗಂಗಿಲ್ಲ ನೀವು. ಹಾ, ಇಂಥ ಕೆಲಸ ಮಾಡಕ್ಕೆ ಎಷ್ಟ್ ದಿನ ಅಂತ ಕಾದಿದ್ದೆ. ಹಾ, ಮಾಡ್ತೀನಿ ತಡಿ ನಿನಗೆ, ಮಾಡ್ತೀನಿ ತಡಿಯೋ ನಿನಗೆ. ಡೆಲಿವರಿ ಮಾಡ್ಸಕ್ ಬಂದಾನಂತೆ ಡೆಲಿವರಿನ. ಅರ ಅದೇಂಗ್ ಮಾಡಿಸ್ ನೋಡೋಣ, ಡೆಲಿವರಿನ ಮಾಡ್ಸು, ನಾನು ನೋಡ್ತೀನಿ.
ಅಯ್ಯಯ್ಯಪ್ಪ, ಈ ಅಜ್ಜಿ ಏನೋ ಮಾಡಕ್ ಕಾಣಿಸ್ತಾರೆ. ಅಯ್ಯಯ್ಯೋ ಮೇಡಮ್, ತಗೊಳ್ಳಿ ನಿಮ್ ಪಾರ್ಸಲ್. ಗಡಗಡ ನಾನು ಇಲ್ಲಿಂದ ಎಸ್ಕೇಪ್ ಆಗ್ತೀನಿ.
ಏನು ಏನು ಹೇಳ್ದಲ್ಲ? ಎಕ್ಕೇಪು ಎಕ್ಕೇಪ್ ಅಂದ್ರೆ ಓ, ನನಗೇನ್ ಗೊತ್ತಾಗಲ್ಲ ಇಂಗ್ಲಿಷ್ ಅನ್ಕೊಂಡ್ಬಿಟ್ಟಿಯಾ? ಓ, ಏನೋ ಉಪಾಯ ಮಾಡಂಗ್ ಕಾಣ್ತಿದೀಯಾ, ಇಲ್ಲಿಂದ ಹೆಂಗ್ ಹೋಗೋಣ ಅಂತ ಉಪಾಯ ಮಾಡ್ತಿದೀಯಾ? ನೀನ್ ಎಕ್ಕೇಪು ಕಿಕ್ಕೇಪು ನನ್ನ ಹತ್ರ ಎಲ್ಲ ನಡೆಯಲ್ಲ. ಓ, ಆಗು ಎಕ್ಕೇಪು.
ಮೇಡಮ್ ಸುಮ್ಮನೆ ನಿಂತ್ಕೊಂಡಿರಲ್ಲ, ಈ ಅಜ್ಜಿಗೆ ಹೇಳ್ರಿ.
ಅವಳೇನ ಹೇಳೋದ್ ನನಗೆ, ನನಗೆಲ್ಲ ಗೊತ್ತಾತು ಕಣ್ರು ನಿಂದು. ಅವಳೇನ್ ಹೇಳ್ತಾಳೆ ನನಗೆ? ಆಕಿಗೆ ಐತ್ ತಡಿ ಇವಾಗ ಆಕಿಗೆ. ಲೇ, ಎಷ್ಟ್ ದಿನದ ನಡ್ಸಿದ್ದೆ ಇದೆಲ್ಲ? ಇವ್ ಯಾವಾಗ ಬಂದೋಕುದ್ದ, ಅದಕ್ಕೆ ಇವನು ಅವಾಗ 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 ಕಾಣಿಸೋನು ರೋಡ್ನಾಗೆ. ಒಂದೊಂದ್ಸಲಿ ಹಿಂಗ್ ಬರೋನು, ಒಂದೊಂದ್ಸಲಿ ಹಂಗ್ ಬರೋನು, ಸುತ್ತಾಡೋನು. ಇವನು ಯಾರಪ್ಪ ಹಿಂಗ್ ಬಂದೊಕ್ಕನೆ ಅಂತ ಅನ್ಕಂತಿದ್ದೆ ನಾನು. ಈಗ ಗೊತ್ತಾಗ್ತೈತೆ ನೋಡು, ನಿಂದು ಬಂಡವಾಳ ಎಲ್ಲ ಈಗ ಗೊತ್ತಾಗ್ತೈತೆ, ಈಗ ಹೊರಗ್ ಬರ್ತೈತೆ. ಹಾ, ಇಷ್ಟ್ ದಿನ ಬೇಕಾಗಿತ್ತು ಕಂಡಿಡಿಯಕ್ಕೆ. ನನ್ ಕೈಲಿ ಇವತ್ತು ತಪ್ಪಿಸ್ಕೊಳಕ್ಕಾಗಲ್ಲ.
ಲೇ ಅಜ್ಜಿ, ನೀನ್ ಏನ್ ಮಾತಾಡ್ತಿದೀ ಅಂತ ನಿನಗೆ ಅರ್ಥ ಆಗ್ತಿದೇನೆ? ಅಯ್ಯಯ್ಯೋ, ಇದನ್ನೆಲ್ಲ ದೊಡ್ಡದ್ ಮಾಡ್ತಾ ಇದೆಯಲ್ಲೇ. ಅವನು ಪಾರ್ಸಲ್ ಕೊಡಕ್ ಬಂದಿರೋ ಬಾಯ್ ಕಣೆ ಅಜ್ಜಿ. ಪಾರ್ಸಲ್ ಅಂದ್ರೆ ನಾವು ಏನಾದ್ರೂ ಬುಕ್ ಮಾಡಿರ್ತೀವಲ್ಲ, ಆ ಅದನ್ನ ಕೊಡಕ್ ಬಂದಿರ್ತಾರೆ.
ನೀವು ಏನಾನ ಹೇಳಿ ನನ್ ಯಾಮಾರ್ಸಕ್ ಬರ್ಬೇಡ, ನನಗೆಲ್ಲ ಗೊತ್ತಾಗುತ್ತೆ. ನಾನ್ ನೀನ್ ಏನ್ ಹೇಳಿದ್ರು ನಂಬಲ್ಲ, ನೀನ್ ಯಾಮಾರ್ಸ್ತಿದೀ ಅಂತ ನನಗ್ ಗೊತ್ತು.
ಅಜ್ಜಿ, ಸ್ವಲ್ಪ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ನಾನು ಪಾರ್ಸಲ್ ಕೊಡಕ್ ಬಂದಿರೋ ಬಾಯಿ ಅಂದ್ರೆ ನಿಮ್ಮ ಮೊಮ್ಮಗಳು ಮೊಬೈಲಲ್ಲಿ ಡ್ರೆಸ್ ಬುಕ್ ಮಾಡಿರ್ತಾರೆ, ಆ ಡ್ರೆಸ್ನ ನಾವು ಪ್ಯಾಕಿಂಗ್ ಮಾಡಿ ಕಳಿಸ್ತಾರಲ್ಲ, ಅದನ್ನ ಕೊಡಕ್ ಬಂದಿರೋ ಅಜ್ಜಿ.
ಏನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಕ್ಕೆ ಆ ಬಾಯಿ ಈ ಬಾಯಿ ಅದನ್ ಕೊಡಕ್ ಬಂದಿನಿ ಇದನ್ ಕೊಡಕ್ ಬಂದಿನಿ ಅಂತಂದು ಸುಳ್ಳು ಬೇರೆ ಹೇಳ್ತೀಯಾ? ಸುಳ್ಳು ಹೇಳಿದ್ರೆ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ಯಾ?
ಅಯ್ಯೋ ಶಿವನಿ, ಈ ಅಜ್ಜಿಗೆ ಹೆಂಗಪ್ಪ ಅರ್ಥ ಮಾಡ್ಸೋದು?
ನೀನ್ ಏನ್ಲ ನನಗೆ ಅರ್ಥ ಮಾಡ್ಸೋದು? ನನಗೆಲ್ಲ ಅರ್ಥ ಆಗೈತೆ. ನಾನೇನು ಸಣ್ಣ ಕೂಸಲ್ಲ. ಓ, ನಾನು ತುಂಬಾ ದೊಡ್ಡೊಳಗಿನಪ್ಪ, ಎಲ್ಲ ಗೊತ್ತು ನನಗೆ. ಆ ನಾವು ತುಂಬಾ ಜೀವನ ಕಂಡು ಬಂದಿರೋರು, ಏನೇನು ಎತ್ತೆತ್ತ ಅಂತ ನಮ್ಗೆಲ್ಲ ಗೊತ್ತು. ಆ ನಮಗೆ ಬುದ್ಧಿ ಹೇಳಕ್ ಬಂದ್ಬಿಟ್ಟ, ಹೆಂಗ ಅರ್ಥ ಮಾಡಿಸ್ಲಿ ಅಜ್ಜಿಗೆ ಅಂತಂದು. ಅರ್ಥ ಮಾಡಿಸ್ತೀನಿ ತಡಿ, ನಾನು ಇವಾಗ ನಿನಗೆ ಅರ್ಥ ಮಾಡ್ಸೆ ಕಳಿಸ್ತೀನಿ ಇಲ್ಲಿಂದ. ಯಾಕೆ ಚಿನ್ನಮ್ಮ ನಿಮ್ಮ ಅಜ್ಜಿ ಹಂಗೆ ವಟ ವಟ ಅಂತ ಜಗಳ ಮಾಡ್ತಾರಲ್ಲ ಒಣ್ಣ ಹತ್ರ ಪಾಪ?
ಅಕ್ಕ, ಈ ಅಜ್ಜಿ ಆ ಪಾಪ ಅವನು ಡೆಲಿವರಿ ಬಾಯ್ ಪಾರ್ಸಲ್ ಕೊಡಕ್ ಬಂದಿರೋರು. ಆ ಹುಡುಗ ಹೋಗಿ ಈ ಅಜ್ಜಿ ಡೆಲಿವರಿ ಮಾಡ್ಸಕ್ ಬಂದಾನೆ. ಡೆಲಿವರಿ ಅಂದ್ರೆ ಹೆರಿಗೆ ಮಾಡ್ಸೋ ಅಣ್ಣ ಅಂತ ಅನ್ಕೊಂಡ್ಬಿಟ್ಟಾಳೆ ಈ ಅಜ್ಜಿ. ಅಯ್ಯೋ, ಅವಾಗಿಂದ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ತಲೆ ತಿನ್ನೋ ಕಚ್ಚೋಳೆ.
ಹೌದೇನು? ಅಯ್ಯೋ ಅಯ್ಯೋ, ನಿಮ್ಮ ಅಜ್ಜಿಗೆ ಹೇಳೇ ಅರ್ಥಗಂಗೆ. ಮತ್ತೆ ಒಂದೋಗಿ ಇನ್ನೊಂದು ಮನೇಲಿ ನಿಮ್ಮ ಅಜ್ಜಿ ಜನರೆಲ್ಲ ಸೇರಿಸಿ ಜನ ಎಲ್ಲ ನಗ್ತಾರ ಆಮೇಲೆ.
ಈ ಅಜ್ಜಿಗೆ ಅವಾಗಿಂದ ಹೇಳ್ತಾ ಇದೀನಿ, ಏನ್ ಹೇಳಿದ್ದು ಅರ್ಥನೇ ಆಗುವಲ್ದವ. ನೀ ಒಸಿ ಹೇಳು.
ಏನಲ್ಲಿ ಗೊಣ ಗೊಣ ಅಂತ ಮಾತಾಡ್ತಿದೀಯ ಅಲ್ಲಿ ಅಕ್ಕಿ ಹತ್ರ? ಆ ಅಕ್ಕಿ ಹತ್ರ ಹೇಳ್ಬಿಟ್ರೆ ನಾನು ಬಿಟ್ಬಿಡ್ತೀನ ನಿನ್ನನ್ನ? ತಪ್ಪಿಸ್ಕೊಂಡೋಗಿ ಏನನ್ನ ಪ್ಲಾನ್ ಮಾಡಿದ್ರೆ ಬಿಡಲ್ಲ ನಾನು. ಹ್ಮ್, ನಾನು ತುಂಬಾ ಚಾಲಾಕಿ ಇದೀನಿ.
ಅಯ್ಯೋ ಅಜ್ಜಿ, ನಿನಗೆ ಅರ್ಥ ಆಗ್ತಾ ಇದೆಯಾ ಅವೆಲ್ಲ ಹೇಳೋದು? ಪಾಪ ಹುಡುಗ ಬುಕ್ ಮಾಡಿರ್ತಾರಲ್ಲ ಪಾರ್ಸಲ್ಗಳನ್ನ, ಮೊಬೈಲ್ಗಳಾಗ ಮಾಡ್ತಾರಲ್ಲ ಜಿ, ಹಾ ಅವುಗಳನ್ನ ಕೊಡಕ್ ಬಂದಿರೋ ಹುಡುಗ ಪಾಪ ಹುಡುಗ ದಿನಾ ಬರ್ತತೆ, ನೀನ್ ನೋಡಿಲ್ವೇನು? ಅಯ್ಯೋ ಪಾಪ ಹುಡುಗಗೋಗಿ ನೀನೇನು ಹೆರಿಗೆ ಮಾಡ್ಸೋ ಹುಡುಗ ಅಂತಂದು ಬೈತಿದೀಯಲ್ಲ, ಅಯ್ಯಯ್ಯೋ. ಏಯ್ ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳೆ, ನನಗೆ ಹೇಳಕ್ ಬಂದ್ಬಿಟ್ಲು. ಡೆಲಿವರಿ ಅಂದ್ರೆ ಏನೇ? ಡೆಲಿವರಿ ಅಂದ್ರೆ ಹೆರಿಗೆ ಮಾಡ್ಸೋದ್ ತಾನೇ? ಹಾ ಅದೇ ಬಾಯಿ ಅಂತ ಅವನು, ಡೆಲಿವರಿ ಬಾಯ್ ಅವನೇ ಹೇಳಿದ್ದು, ನಾನು ಡೆಲಿವರಿ ಬಾಯ್ ಅಂತ ಹೇಳ್ಬಿಟ್ಟು ಹಾ ನನಗೆ ಬುದ್ಧಿ ಹೇಳಕ್ ಬಂದ್ಬಿಟ್ಲು. ಅಯ್ಯೋ ನಿನ್ಗೆ ಹೆಂಗ್ ಹೇಳೋದಜ್ಜಿ, ಅರ್ಥ ಆಗಲ್ಲ ಹೇಳೋದ್ ನಿನಗೆ. ಆ ಪಾಪ ಹುಡುಗ ಪಾರ್ಸಲ್ ಕೊಡೋ ಬಂದ್ರೆ ಹುಡುಗ ಬಿಡುವ ಹುಡುಗನ ಪಾರ್ಸಲ್ ಇಸ್ಕೊಂಡು ಆ ಹುಡುಗ ನೀನ್ ಹಂಗ್ ಹಿಡ್ಕೊಂಡಿ. ಅಯ್ಯಯ್ಯೋ ಏ ನಿನಗೆ ಸುಮ್ಮನೆ ನಿಂತ್ಕೊಂಡ್ರೆ ಸರಿ ನೋಡು, ಇಲ್ಲಾಂದ್ರೆ ನಿನ್ ಜಾಲಿಸ್ಬಿಡ್ತೀನಿ. ಆ ಇವ್ರಿಬ್ಬರನ್ನ ಬಿಟ್ಕೊಡಕ್ಕೆ ಬಂದಿಯಲ್ಲ ನೀನು, ಆ ಏನನ್ನ ಚಾಲಾಕಿ ಮಾಡ್ಬಿಟ್ಟು ಬಿಟ್ಬಿಡೋಣ ಯಾಮರ್ಸ್ಬಿಟ್ಟು ಅಂತಂದು. ಆ ಅದೆಲ್ಲ ಆಗಲ್ಲಮ್ಮ, ನನ್ನ ಹತ್ರ ತಪ್ಪಿಸ್ಕೊಳಕ್ ಆಗಲ್ಲ. ಹ್ಮ್ ನಾನೇನು ವಯಸ್ಸಾಗಿರೋ ಮುದುಕಿ ಮೂಲಿ ಬಿದ್ಬಿಟ್ಟಳೆ, ಏನು ಅರ್ಥ ಆಗಲ್ಲ ಕಿವಿ ಕೆಲಸ ಅಂತ ಅನ್ಕೊಂಡ್ಬಿಟ್ಟಿರ, ಏನು ಅರ್ಥ ಆಗಲ್ಲ ಅಂದು. ಹಾ ಎಲ್ಲದೂ ಅರ್ಥ ಆಗತ್ತೆ ನನಗೆ, ಇಂಗ್ಲೀಷು ಅರ್ಥ ಆಗುತ್ತೆ, ಎಲ್ಲದೂ ಅರ್ಥ ಆಗುತ್ತೆ. ಹ್ಞೂ ಬಿಡವ, ನಿನ್ಗೆಲ್ಲ ಅರ್ಥ ಆಗತ್ತೆ. ಈಗ ತಾನೇ ನೋಡಿದ್ನಲ್ಲ ಎಷ್ಟು ಚೆನ್ನಾಗಿ ಅರ್ಥ ಆಗ್ತೈತಿ ಎಲ್ಲ ಅಂತಂದು. ಮೇಡಮ್ ತಗೊಳ್ಳಿ ಮೇಡಮ್ ನಿಮ್ಮ ಪಾರ್ಸೆಲ್ಲ, ನಾವು ಹೋಗ್ಬೇಕು, ಟೈಮ್ ಆಗುತ್ತೆ ನಮ್ಗಿನ ಬೇರೆ ಬೇರೆ ಕಡೆ ಎಲ್ಲ ಹೋಗೋದೈತಿ. ಹಾ ಈ ಅಜ್ಜಿ ಮಾತು ಕೇಳ್ಕೊಂಡು ನಿಂತ್ಕೊಂಡ್ರೆ ನಮ್ಮ ತಲೆ ಕೆಟ್ಟೋಗುತ್ತೆ, ಮತ್ತೆ ನಮಗೆ ಕೆಲಸನೇ ಹೋಗುತ್ತೆ ಟೈಮ್ ಸರಿಗೆ ಡೆಲಿವರಿ ಮಾಡಲಿಲ್ಲ ಅಂದ್ರೆ. ತಗೊಳ್ಳಿ ಮೇಡಮ್. ಏನು ಇನ್ನ ಬೇರೆ ಬೇರೆ ಕಡೆ ಎಲ್ಲ ಡೆಲಿವರಿ ಮಾಡಕ್ ಹೋಗ್ಬೇಕಾ ನೀನು? ಅವ್ವ ಅವ್ವ ಅವ್ವ, ಇನ್ನು ಯೋಸಸ್ ಕಡೆ ಯೋಸಸ್ ಹೆಣ್ಮಕ್ಳನ್ನ ಹಾಳು ಮಾಡಿದೀಯೋ ನೀನು? ಇನ್ನು ಇನ್ನು ಎಲ್ಲೆಲ್ಲ ಹೋಗ್ಬೇಕು ಅಂತ ಹೇಳ್ತೀಯಲ್ಲೋ, ಇದೇ ಒಂದು ದೊಡ್ಡ ಕೆಲಸ ಏನ್ ನಿಂದು? ಆ ನನ್ ಕೆಲಸ ಹೋಗುತ್ತೆ ಅಂತ ಬೇರೆ ಹೇಳ್ತಿದೀಯ ಅಪ್ಪಣ್ಣ. ಆ ಹಂಗಂದ್ರೆ ಬರೀ ಇದೇ ಕೆಲಸನ ನಿಂದು? ಬೈಕ್ ಹಾಕೊಂಡು ಹೋಗೋದು, ಡೆಲಿವರಿ ಮಾಡ್ಸೋದು ಹುಡುಗಿಯರಿಗೆ. ಆ ಓ ಎಲ್ಲೆಲ್ಲೋ ನಡ್ಸಿದೆ ಬಿಡು, ನಿನ್ನ ಬಿಟ್ಟರುಂಟೆ ಇವತ್ತಾ. ಎಂತ ಚಾಲಾಕಿ ಇದೆಯಲ್ಲೋ ನೀನು. ಆ ನೋಡಕ್ಕೆ ಇಟ್ಟಿದೀಯಾ? ನಾನು ಏನೋ ಅನ್ಕೊಂಬಿಟ್ಟಿದ್ದೆ. ಆ ಪಾಪ ನನ್ನ ಮೊಮ್ಮಗಳಿಗೆ ಅಷ್ಟೇ ಮೋಸ ಮಾಡಿದೆ ನೀನು ಅಂತ ಅನ್ಕೊಂಬಿಟ್ಟಿದ್ದೆ ನೀನು. ಅಯ್ಯೋ ಅಯ್ಯೋ ಎಷ್ಟು ಜನಕ್ಕೆ ಮೋಸ ಮಾಡಿದೀಯೋ ನೀನು, ಬರೀ ಇದೇ ಕೆಲಸ ನಂಗಾರೆ. ಹಾ ಮಾಡ್ತೀನಿ ತಡಿ ಇವತ್ತು ನಿನಗೆ. ಇನ್ನು ಮುಂದೆ ಈ ಕೆಲಸ ಬಿಟ್ಟು ಓಡೋಗಿರ್ಬೇಕು ನೀನು ಡೆಲಿವರಿ ಮಾಡ್ಸೋಕೆ ಇಷ್ಟು. ಹಾ ಹಂಗೆ ಮಾಡಿ ಕಳಿಸ್ತೀನಿ ಇವತ್ತು. ಅಯ್ಯೋ ದೇವ್ರೇ, ಅಜ್ಜಿ ನನ್ನನ್ನು ಬಿಟ್ಬಿಡಜ್ಜಿ, ನಾನೇನು ಮಾಡಿಲ್ಲ ಕಣಜ್ಜಿ. ಏನಜ್ಜಿ ನೀನು, ಇದೇನಪ್ಪ ಇದು ದೇವ್ರೇ? ಹಾ ಪಾರ್ಸಲ್ ಕೊಡಕ್ ಬಂದಿರೋ ನನಗೆ ಈ ತರ ಈ ಅಜ್ಜಿ ಹಿಡ್ಕೊಂಡ್ಬಿಟ್ಟಿದ್ಯಲ್ಲ, ಈ ಅಜ್ಜಿಗೆ ಹೆಂಗ್ ಅರ್ಥ ಮಾಡ್ಸೋದು? ಈ ಅಜ್ಜಿ ಕೈಯಿಂದ ಹೆಂಗಪ್ಪ ನಾನು ತಪ್ಪಿಸ್ಕೊಂಡು ಹೋಗೋದು? ಏನು ತಪ್ಪಿಸ್ಕೊಂಡು ಹೋಗ್ತೀಯಾ? ಹೆಂಗೋಗ್ತೀಯ ನೋಡೋಣ, ತಪ್ಪಿಸ್ಕೊ ನೋಡೋಣ. ಲೇ ಚಿನ್ನಮ್ಮ, ಇವತ್ ನಿಮ್ಮ ಅಜ್ಜಿ ಬಿಡಲ್ಲ ಕಣೆ ಹುಡುಗನ್ನ. ಅಯ್ಯೋ ಏನಾರ ಮಾಡಿ ನಿಮ್ಮ ಅಪ್ಪಯ್ಯ ಕೂಗು, ನಿಮ್ಮ ಅಪ್ಪಯ್ಯ ಬಂದು ಹೇಳಿದ್ಮೇಲೆ ಸುಮ್ಮನಾಗದ್ ನಿಮ್ಮ ಅಜ್ಜಿ. ಏ ಅಜ್ಜಿ, ಇವಾಗೇನು ಸುಮ್ಮನೆ ಇರ್ತೀಯ ಏನು? ಅಪ್ಪ ಏನು ಕೂಗ್ಲ ನಾನು?
ಏ ಮಾಡೋದೆಲ್ಲ ಮಾಡ್ಬಿಟ್ಟು ಮತ್ತೆ ಅಪ್ಪ ಏನ್ ಕೂಗ್ಲ ಅಂತೀಯ? ನೀನೇನೆ ಕೂಗೋದು? ನಾನೇ ಕರಿತೀನಿ ತಡಿ ಅವನ್ನ, ಬರ್ಲಿ ಅವನು. ಅವ್ನು ಬಂದ್ರೆ ಗೊತ್ತಾಗತ್ತೆ ನಿನಗೆ. ಸರ್ರಾಗಿ ಹೇಳದ್ ಹೊಡಿತಾನಲ್ಲ, ಅವಾಗ ಗೊತ್ತಾಗತ್ತೆ ನಿನಗೆ. ಮತ್ ನನಗೆ ಹೇಳ್ತಾಳೆ ಅಪ್ಪ ಏನ್ ಕೂಗ್ಲ ಅಂತಂದು ಮಾಡೋದೆಲ್ಲ ಮಾಡ್ಬಿಟ್ಟು.
ಹಾ ಅಯ್ಯೋ ದೇವಾ, ಈ ಮುದುಕಿಗೆ ಏನು ಹೇಳಿದ್ರು ಅರ್ಥ ಆಗುವಲ್ವಲ್ಲಪ್ಪ ದೇವ್ರೆ. ಈ ಮುದುಕಿಗೆ ಹೇಳೋಷ್ಟೊತ್ತಿಗೆ ನನಗೆ ಹುಚ್ಚಿಡ್ದು ಹೋಗತ್ತೆ.
ಏನೇ ನಾನೇ ಮುದುಕಿ ಅಂತೇನೆ? ಆ ಮತ್ತೆ ಮುದುಕಿ ಅಂದಲ್ಲಿ ಇನ್ನೇನ್ ಮಾಡ್ತೀನಿ ನೀನು? ಇಂಥ ಗನಾಂದಾರಿ ಕೆಲಸ ಮಾಡಿದೀರ, ಮತ್ತೆ ಮುದುಕಿ ಅಂದಂಗಿರ್ತೀಯ. ಮತ್ತೆ ನನ್ನನ್ನ ಅಜ್ಜಿ ಅನ್ನೋ ಗೌರವ ನಿನ್ಗೆಲ್ಲೈತೆ? ಆ ಇಂಥ ಬದುಕು ಮಾಡಿದ್ಮೇಲೆ ಎಲ್ಲಿ ಬರ್ತದೆ ಗೌರವ ನಿನಗೆ? ಇದೆಲ್ಲ ಗೌರವ ಎಲ್ಲ ಮಾನ ಮರ್ಯಾದೆ ಎಲ್ಲ ಕಿತ್ಕೊಂಡು ಹೋದ್ಮೇಲೆ ನಿನ್ಗೆ ಎಲ್ಲಿ ಬರ್ತೈತೆ ಹೇಳು? ದೊಡ್ಡರಿಗೆ ಕೊಡ್ಬೇಕು ಅನ್ನೋ ಗೌರವ ನಿನಗೆ.
ಅಯ್ಯೋ ದೇವ್ರೇ. ಅಪ್ಪಯ್ಯ, ಓ ಅಪ್ಪಯ್ಯ. ಯಾಕವ್ವ, ಏನವ, ಯಾಕೆ ಏನಾಯ್ತು, ಯಾಕಂಗ್ ಕೂಗ್ತಾ ಇದೀಯಾ?
ಯಾಕವ, ಏನಾತವ, ಯಾಕಂಗೆ ಕಿರ್ಚ್ತಾ ಇದೀಯಾ?
ಅಪ್ಪಯ್ಯ, ಈ ವಜ್ಜಿ ನೋಡಿಲಿ, ಏನ್ ಹೇಳಿದ್ರು ಅರ್ಥವಾಗುವಲ್ದು, ಹೆಂಗ್ ಆಡ್ತೈತಿ. ಆ ನಾನೇನೋ ಹೇಳಿದ್ರೆ ಅಜ್ಜಿ ಏನೋ ಹೇಳ್ತಾವಳೆ. ಆ ಅವಳಿಗೆ ಸ್ವಲ್ಪ ಹೇಳು ಅರ್ಥ ಆಗಂಗೆ.
ಯಾಕೆ, ಏನಾತಂತದ್ದು?
ಏನಾತು ಅಂತ ಆಕಿನ ಏನ್ಲ ಕೇಳ್ತೀಯಾ? ನನ್ನನ್ ಕೇಳಲ್ಲ, ಹೇಳ್ತೀನಿ ಏನಾತು ಅಂತಂದು, ಏನ್ ಮಾಡಿದಾಳೆ ಅಂತಂದು.
ಅಯ್ಯೋ ದೇವ್ರೇ, ಈಗ ಸುಮ್ಮನೆ ನಿಂತ್ಕೊಂಡ್ರೆ ಸರಿ ನೋಡು ಮತ್ತೆ.
ನೋಡು ನೋಡು ಹೆಂಗ್ ಮಾತಾಡ್ತಾಳ ನೋಡು ನಿನ್ನಿದ್ರಿಗೆಯ. ಅಜ್ಜಿ ಅನ್ನೋ ಗೌರವ ಇಲ್ದೆಯಾ ನೋಡು ಹೆಂಗ್ ಮಾತಾಡ್ತಾಳ ನೋಡು. ಎಲ್ಲ ಇವನ್ ಕಲ್ಸ್ಕೊಟ್ಟಿರೋದೇ, ಇವನ್ ಅದನಲ್ಲ ಇವನು ಡೆಲಿವರಿ ಮಾಡೋನು, ಇವನ್ ಹೇಳ್ಕೊಟ್ಟಿರೋದೇ ಬುದ್ಧಿ ಅವಳಿಗೆ ಬಂದಿರೋದು. ಹಾ ಗೌರವ ಎಲ್ಲ ಕಿತ್ಕೊಂಡು ಹೋಗೋ ತರ ಹೇಳ್ಕೊಟ್ಟಿದ್ದಾನೆ.
ಅಯ್ಯೋ, ಸ್ವಲ್ಪ ಏನಾತು ಅಂತ ಕರೆಕ್ಟಾಗಿ ಹೇಳ್ತೀರಾ?
<laughs> ಅಣ್ಣ ಅದೇನಾತು ಅಂತ ನಾನು ಹೇಳ್ತೀನಿ ಕೇಳು.
ಹೇಳವ ಅದೇನಾತು ಅಂತಂದು. ಇವರಿಬ್ರು ಅಂತೂ ವಟ ವಟ ಅಂತಾರೆ, ಏನಾತು ಅಂತಾನೆ ಹೇಳ್ಬೋದು.
ಅಣ್ಣ ಪಾಪ ಈ ಹುಡುಗ ಡೆಲಿವರಿ ಮಾಡೋಣ ಅಂದ್ರೆ ಪಾರ್ಸಲ್ ಕೊಡಕ್ ಬರ್ತಾರೆ, ನಿನ್ ಗೊತ್ತಲ್ಲ ಪಾಪ ಈ ಹುಡುಗ ದಿನ ಓಡಾಡ್ತತಿ. ಹಾ ನಿಮ್ಮ ಮಗಳು ಯಾವ್ದೋ ಡ್ರೆಸ್ ಬುಕ್ ಮಾಡಿದ್ಲಂತ ಅದನ್ನ ಕೊಡಕ್ಕೆ ಪಾಪ ಡ ಬಂದನ ಹುಡುಗ. ಈ ನಿಮ್ಮ ನಿಮ್ಮಮ್ಮ ಈ ಅಜ್ಜಿ ಆ ಹುಡುಗಗೆ ಹೋಗಿ ಡೆಲಿ ಮಾಡಿ ಡೆಲಿವರಿ ಮಾಡೋ ಹುಡುಗ ಅಂತಂದು ಹಿಡ್ಕೊಂಡು ನಿಂತ್ಕೊಳತಿ. ಹಾ ಡೆಲಿವರಿ ಅಂದ್ರೆ ಹೆರಿಗೆ ಮಾಡ್ಸೋ ಹುಡುಗ ಅನ್ಕೊಂಡು ಆ ಹುಡುಗನ್ ಬಿಡಂಗೇ ಇಲ್ಲ, ಅವಾಗಿಂದ ಹಿಡ್ಕೊಂಬಿಟ್ಟಾಳೆ ಆ ಅಜ್ಜಿ. ಅಯ್ಯೋ ನೀನಾರು ಹೊಸಿ ಬುದ್ಧಿ ಹೇಳು, ನಾವ್ ಹೇಳಿ ಹೇಳಿ ಸಾಕಾತಪ್ಪ. <laughs> ನಗು ಬರ್ತೈತೆ ಅಜ್ಜಿ ಮಾಡೋದು ನೋಡ್ಬಿಟ್ರೆ. ಪಾಪ ಹುಡುಗನ್ ನೋಡು, ಆ ಹುಡುಗನಂತೂ ಎದುರಿಸಿ ನಿಂತ್ಬಿಟ್ಟತ ಅಜ್ಜಿ.
ಅಯ್ಯೋ ಹೌದೇನಮ್ಮ, ಯಾಕಮ್ಮ? ಅಯ್ಯೋ, ಅವನು ದಿನ ದಿನ ಬರ್ತಾನೆ ಹುಡುಗ, ನೋಡಿದ್ದೀನಿ ಬಿಡು ನಾನು. ಹ್ಞೂ, ಆ ಹುಡುಗ ಪಾರ್ಸಲ್ಗಳು ಕೊಡಕ್ಕೆ ಬರ್ತಾನೆ. ಏನಾರಲ್ಲಿ ಕೊಂಡ್ಕೊಂತೀವಲ್ಲಮ್ಮ, ಅಲ್ಲಿ ಇಲ್ಲಿ ಪಾತ್ ಅಂತ ಇಂಥವು ಕೊಂಡ್ಕೊಳಕ್ಕೆ ಹೋಗ್ತೀವಲ್ಲ ಬಟ್ಟೆಗಳ್ನ, ಅವನ್ನೇ ಈಗ ಮೊಬೈಲ್ಗಳಿಗೆಲ್ಲ ಬುಕ್ ಮಾಡ್ತಾರೆ. ಹಾಂ, ಆ ಬುಕ್ ಮಾಡಿರೋನ್ನ ತಂದು ಕೊಡೋ ಹುಡುಗ ಅದು. ಆ ಹುಡುಗನ ಯಾಕೆ ನೀನು ಹಂಗೆ ಹೆರಿಗೆ ಮಾಡಿಸೋ ಹುಡುಗ ಅಂತ ಹಿಡ್ಕೊಂಡು ನಿಂತ್ಕೊಂಡಿದ್ದೀಯ? ಅಯ್ಯೋ ನಮ್ಮ ಅವನೇ, ಡೆಲಿವರಿ ಅಂದರೆ ಮನೆಗೆ ಪಾರ್ಸಲ್ ತಂದು ಕೊಡೋರು ಅವರು. ಹ್ಞೂ, ಅವ್ರನ್ನ ಹೋಗಿ ಹೆರಿಗೆ ಮಾಡ್ಸೋರು ಅಂತ ಅಂದ್ಕೊಂಡಿಯಲ್ಲಮ್ಮ ನೀನು.
ಅಯ್ಯೋ ದೇವರೇ ಶಿವನೇ, ಇವ್ರು ನಿನ್ ತಲೆನೂ ಕೆಡಿಸ್ತದಾರೆ ಕಣ್ಲಾ. ಆ ಹುಡುಗ ಹೇಳಿದಾನೆ ನಾನೇ ಡೆಲಿವರಿ ಮಾಡೋನು ಅಂತಂದು. ಆ ನೀನ್ ಹೋಗಿ ಇವ್ರ ಮಾತು ಕೇಳ್ಕೊಂಡು ಆ ಹುಡುಗನಿಗೆ ಬಿಟ್ಬಿಡ್ತೀಯಲ್ಲ, ನಿನ್ ತಲೆನೂ ಕೆಡಿಸ್ಬಿಟ್ರ ಅವರು. ಅಯ್ಯೋ ಅರ್ಥ ಮಾಡ್ಕೊಳ್ಳೋ.
ಅಯ್ಯೋ ಅಮ್ಮ, ಹೇಳ್ತಾ ಇದ್ದೀನಿ ತಾನೇ, ಅರ್ಥ ಆಗಲ್ಲ ನಿನಗೆ. ಯಾರಾರ ಜನ ನೋಡಿ ನಗಕ್ಕಿಂತ ಮುಂಚೆ ನಡಿ ನಡಿ ಒಳಗೆ ನಡಿ ನೀನು ಫಸ್ಟ್. ಹ್ಞೂ, ಸಾಕು ನಿಂದು ಪುರಾಣ ಎಲ್ಲ ಗಲಾಟೆ ಮಾಡಿದ್ದು ಸಾಕು, ನಡಿ ನಿಂದು. ಅರ್ಥ ಹಂಗೆ ಹೇಳ್ತೀನಿ ನಾನು, ಒಳಗೆ ನಡಿಯಮ್ಮ ನೀನು.
ಅಲ್ಲಲೇ ನನಗೆ ಅರ್ಥ ಆಗಲ್ಲ ಅಂತ ಬೈತಿಯಲ್ಲೋ, ನಿನ್ ಮಗಳು ಮಾಡಿರೋ ಗಾಂಧಾರಿ ಕೆಲ್ಸಕ್ಕೆ ಆ ಹಿಡಿದು ಒಡೆಯ ಬಿಟ್ಟ ಅವಳನ್ನ ನನ್ನನ್ನೇ ಅರ್ಥ ಆಗಲ್ಲ ಅಂತ ಒಳಗ್ ಹೋಗು ಅಂತ ಗದುಮ್ತೀಯಲ್ಲೋ. ಆ ಆ ಹುಡುಗನಿಗೆ ಸುಮ್ಮನೆ ಬಿಟ್ಬಿಟ್ಟು ಕಳ್ಸ್ಬಿಡ್ತೀಯೇನೋ? ಆ ಅಯ್ಯೋ ನೀನಂತನೋ ನೀನು? ಆ ಇಷ್ಟೆಲ್ಲ ಆಗೈತೆ, ಸುಮ್ಮನೆ ಒಳಗ್ ಹೋಗು ಅಂತ ನನಗೆ ಬೈತೀಯಲ್ಲೋ.
ಅಮ್ಮ, ಅದೇನು ನಿನಗೆ ಅರ್ಥ ಆಗಿಲ್ಲೋದನ್ನ ಅರ್ಥ ಆಗಂಗೆ ಹೇಳ್ತೀನಿ, ನಡಿ ಮೊದಲು ಒಳಗೆ. ಹಾಂ, ಯಾರು ಸೇರಕ್ಕಿಂತ ಮುಂಚೆ ನಡಿ. ಹಾಂ, ಫಸ್ಟು ಅವ್ವ ಆ ಯವ್ವು ಒಂದು ಗೊತ್ತಾಗೈತೆ, ಇನ್ನು ಇಡೀ ಊರಿಗೆಲ್ಲ ಗೊತ್ತಾಕತ್ ನೋಡು. ಆಮೇಲೆ ಈ ಅಕ್ಕ ಹಿಂಗೆ ಮಾಡಿದ್ಲು ಈ ವಜ್ಜಿ ಅಂತ ಹೇಳ್ಬಿಟ್ಟು ಎಲ್ಲ ಹಾಡ್ಕೊಂಡು ನಗ್ತಾರೆ. ನಡಿ ಫಸ್ಟ್ ಒಳಗೆ. ಏ ಏನಪ್ಪ ನೀನು ಹೋಗಪ್ಪ, ಫಸ್ಟ್ ಕೊಟ್ಟು ಹೋಗಪ್ಪ ಇಲ್ಲಿಂದ ನೀನು. ಅದೇನು ಪಾರ್ಸಲ್ ಬಂದಂತ ಕೊಟ್ಬಿಟ್ಟು ಹೋಗಪ್ಪ.
ಅಣ್ಣ ನಾವ್ ಯಾಕೆ ಇಲ್ಲಿ ನಿಂತ್ಕೊಳಕ್ ಹೋಗೋಣ? ಇವ್ ಅಜ್ಜಿ ಅವಾಗಿನ ನಾನು ಹಿಡ್ಕೊಂಡೈತಿ ಇಲ್ಲಿ. ಆ ನನ್ ಕೀ ಬೇರೆ ಕಸ್ಕೊಂಡ್ ನಿಂತ್ಕೊಂಡತೆ. ಆ ನಾನು ಯಾಕೆ ಇಲ್ಲಿ ನಿಂತ್ಕೊಳಕ್ ಹೋಗ್ಲಿ ಹೇಳ್ರಿ? ಆ, ನಾವು ಪಾರ್ಸಲ್ ಕೊಡಕ್ ಬಂದಿರೋ ಗಡಗಡ ಕೊಟ್ಟು ಹೋಗ್ಬೇಕು. ನಂದು ಇವತ್ತು ಎಷ್ಟು ಕೆಲಸ ಲೇಟ್ ಆತು ಈ ಅಜ್ಜಿಯಿಂದಾಗಿ. ಆ ನಾನು ಇನ್ನೂ ಎಷ್ಟೆಷ್ಟು ಮನೆಗಳಿಗೆ ಹೋಗ್ಬೇಕಾಗಿತ್ತು. ಆ ಏನು ಮಾಡ್ದಣ್ಣ? ಈ ಅಜ್ಜಿ ನೋಡಿದ್ರೆ ಹೆಂಗೆ ಹಿಡ್ಕೊಂಡು ನಿಂತ್ಕೊಳತ್ತೆ ನನಗೆ. ಅಯ್ಯಯ್ಯಪ್ಪ, ನಾನು ಯಾವತ್ತೂ ಈ ಕಡೆ ಬರಲ್ಲಪ್ಪ ಪಾರ್ಸಲ್ ಕೊಡಕ್ಕೆ. ಈ ಅಜ್ಜಿ ಕೈಗೆ ಏನಾದ್ರು ಸಿಕ್ಬಿಟ್ರೆ ಮುಗೀತಂತ ಕತೆ, ಅದು ಹೋಗತ್ತೀನಿ.
ಅಮ್ಮ ಕೊಡಮ್ಮ ಹುಡುಗನ ಬೈಕೀನ, ಒಕ್ಕತ್ ಪಾಪ ಹುಡುಗ.
ಏಯ್ ಕೊಡಲ್ಲ ಕಣೋ. ಓ ಅವನ್ನ ಬಿಟ್ಟು ಕಳ್ಸ್ಬಿಡೋಣ ಅಂತ ಮಾಡ್ತೀನಿ ನೀನು. ಇವತ್ ನಾಲ್ಕು ಜನ ಸೇರ್ಸ್ ಅವ್ನ ಸಾವಿರ ಹೊಡೆದೇ ಕಳ್ಸೋದು ನಾನು, ಕೊಡಲ್ಲ ಕಣ ನಾನು.
ಈಗೇನು ಕೊಡ್ತೀಯಿಲ್ಲ, ಸುಮ್ಮನೆ ಕೊಡಮ್ಮ. ಏನು ಹಠ ಮಾಡ್ತೀಯ? ಹ್ಞೂ, ಎಲ್ಲರೂ ನಗೋ ಥರ ಮಾಡ್ತೀಯಲ್ಲ, ಕೊಡು. ತಂಬ ತತ್ತಂಬ. ಏ ತಗೊಳಪ್ಪ ನೀನು ಕೀಯ, ಹೋಗಪ್ಪ ನೀನು.
ಮೇಡಮ್ ತಗೊಳ್ಳಿ ನಿಮ್ ಪಾರ್ಸಲ್.
ಲೇ, ಅವನ್ನ ಬಿಟ್ ಕಳಿಸ್ತಿದ್ಯಲ್ಲ, ಹಿಡ್ಕೊಳ್ಳೋ ಅವನ್ನ. ಏ ನಿಂತ್ಕೊಳ್ಳಲೇ, ನಿಂತ್ಕೊಳ್ಳೋ.
ಅಯ್ಯಯ್ಯಪ್ಪ, ಈ ಅಜ್ಜಿ ಕೈಗೆ ಮತ್ತೆ ಸಿಕ್ಕಾಕೊಂಡ್ರೆ ಮುಗೀತು ಕತೆ. ಅಯ್ಯ, ನಾನು ಎಂದೆಂದೂ ಬರಲ್ಲ ಸ್ವಾಮಿ ಈ ಕಡೆ. ನಮಸ್ಕಾರ, ಒಂದ್ ದೊಡ್ಡ ನಮಸ್ಕಾರ ಈ ಅಜ್ಜಿಗೆ.
ಹ್ಞೂ ಸರಿ ಸರಿ, ಹೋಗಪ್ಪ, ಹೋಗು ಹೋಗು. ಪಾಪ ಇನ್ನೂ ಯಶಸ್ ಮನೆಗೆ ಹೋಗಿ ಹೋಗ್ಬೇಕೇನೋ, ಒತ್ತಾತು, ಹೋಗು ಹೋಗು.
ಅಯ್ಯೋ ಶಿವನಿ, ಅವನು ಎಂತ ದೊಡ್ಡ ತಪ್ಪು ಮಾಡಿದಾನೆ, ಅವನ ಬಿಟ್ ಕಳಿಸ್ತದನಲ್ಲಪ್ಪ ಇವನು. ಅವನೇನ್ ಹಾಕಿ ಕೈಯಾಗ ಕೊಟ್ಬಿಟ್ಟ ಕವರ್ನಾಗೆ, ಆ ಬಿಟ್ಟು ಹೊಂಟ್ಬಿಟ್ಲ. ಅಯ್ಯೋ ಅಯ್ಯೋ, ಅವಳೇನ ಅವನೇನೋ ಕೊಟ್ಟನಾಕಿ ಕೈಯಾಗೆ. ಆ ಅದ್ರಾಗೆ ಏನಾಯ್ತಂತ ನೋಡ್ತೀನಿ ತಡಿ. ಏನಪ್ಪ ಮತ್ತೆ ಈ ಕಡೆ ಬರ್ತೀಯಾ?
ಮತ್ತಿನ್ಯಾವತ್ತು ಈ ಕಡೆ ಬರಲ್ಲ ಕಣಕೋ. ಅಕೋ, ನೀ ಯಾವ ಪಾರ್ಸಲು ಬುಕ್ ಮಾಡಕ್ ಹೋಗ್ಬೇಡ ಕಣಕೋ ಮೊಬೈಲ್ನಾಗೆ. ಅಯ್ಯಪ್ಪ, ಬುಕ್ ಮಾಡಿದ್ರೆ ನಿಮ್ಮ ಅಜ್ಜಿನ ಯಾವ್ದಾರ ಊರಿಗೆ ಎಲ್ಲಾರ ಕಳ್ಸಕೋ. ಸಾರಿ ಕಣ್ರಿ, ನಮ್ಮ ಅಜ್ಜಿಯಿಂದ ನಿಮಗೆ ತುಂಬ ತೊಂದರೆ ಆಯ್ತು, ಕ್ಷಮಿಸ್ಬಿಡ್ರಿ. ಹ್ಞೂ, ತುಂಬ thanks ನಮ್ಮ ಅಜ್ಜಿಂದೆಲ್ಲ ಮಾತುಗಳನ್ನ ಸಹಿಸ್ಕೊಂಡು ಸುಮ್ಮನೆ ನಿಂತಿದ್ದಕ್ಕೆ. ಹೋಗ್ಲಿ ಬಿಡಕೋ, ಈ ಥರ ದೇಶ ಕತೆಗಳು ನಾವು ನೋಡಿರ್ತೀವಿ, ನಮಗೆಲ್ಲ ಈ ಅನುಭವಗಳಾಗಿರ್ತವೆ. ಹಾಂ, ಪಾಪ ಅಜ್ಜಿಗೆ ಡೆಲಿವರಿ ಅಂದರೆ ಹೆರಿಗೆ ಮಾಡಿಸೋದು ಅಂತ ಅನ್ಕೊಂಬಿಟ್ಟತ್ತಲ್ಲ, ಅಲ್ಲಿಂದನೇ ಅಜ್ಜಿಗೆ ಮಿಸ್ಟೇಕ್ ಆಗಿರೋದು. ಪಾಪ ಇನ್ನೊಂಚೂರು ಅರ್ಥ ಮಾಡಿಸ್ರಿ ಅಜ್ಜಿಗೆ.
ಏಯ್, ಎಲ್ಗೋ ಹೋಗ್ತೀಯ, ನಿಂತ್ಕೊಳ್ಳ ಇಲ್ಲಿ.
ಅಯ್ಯಯ್ಯಪ್ಪ, ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬೇಕು.
ಏ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಮತ್ತೆ ಸಿಗೋ ನೀ ನನ್ನ ಕೈಗೆ, ಇದೆ ನಿನಗೆ. ಅಲ್ಲೋ, ನಿನಗೆ ಬುದ್ಧಿ ಗಿದ್ದಿ ಇದೆಯಾ? ಆ ಹುಡುಗನ ಬಿಟ್ಟು ಕಳಿಸ್ಬಿಟ್ಟಲ್ಲೋ ನೀನು, ಎಂತನೋ ನೀನು. ಇವರೆಲ್ಲ ನಿನಗೆ ಸುಳ್ಳು ಹೇಳಿ ಯಾಮಾರ್ಸಿದ್ದಾರೆ. ಹಾ, ನಿನ್ ಮಗಳಲ್ಲ ಆಕಿ ಭಾರಿ ಯಾಮಾರ್ಸಳಕ್ಕಿ. ಹಾ, ನಿನಗೆ ಈಗ ಗೊತ್ತಾಗಲ್ಲ ತಡಿ. ಹಾ, ನನ್ನ ಮಾತು ನಿನಗೆ ಮುಂದೊಂದಿನ ಅರ್ಥ ಆಕತ್ ತಡಿ.
ಓ ಅಮ್ಮ, ನಡಿಯಮ್ಮ ಒಳಗೆ. ಹಾಂ, ಇನ್ನು ಮಾತು ಕೇಳ್ಕೊಂಡು ಕೂತ್ಕೊಂಡ್ರಿ ಇರೋ ಬರ್ನರ್ನೆಲ್ಲ ದಿನ ಡೈಲಿ ಹೊಡ್ಕೊಂತ ಕೂತ್ಕೋಬೇಕಾಕತಿ. ನಡಿ ನಡಿ ಒಳಗೆ. ನಿನಗೆ ಏನು ನಮ್ಮ ಅವ್ವ ಆಗ್ಬಿಟ್ಟಿಯೋ ನೀನು.
ಏನೇ ನಿಮ್ಮ ಅಪ್ಪಯ್ಯ ಬಂದು ಆ ಹುಡುಗನ್ ಕಳಿಸ್ಬಿಟ್ಟ ಅಂತ ಬೀಗ್ಬೇಡ. ಹಾ, ಮತ್ತೆ ಬರ್ತಾನೆ, ಹಿಡ್ಕಂತೀನಿ ಅವನ್ನ. ಹಾ, ನನಗೆ ಗೊತ್ತು, ಇಂದು ಭಿನ್ನಾಣ ಎಲ್ಲ ಗೊತ್ತೈತಿ ನಿನಗೆ. ಹಾ, ನಡಿಯ ನಡಿಯ ಒಳಗೆ ಭಿನ್ನಾಣ್ಗಿತ್ತಿ. ಹಾ, ಏನದು ಕವರ್ನಾಗೆ ತತಂಬ ಇಲ್ಲಿ ನೋಡೋಣ ಅದೇನು ಅಂತಂದು.
ಅಜ್ಜಿ ಒಳಗೆ ಬಾ, ತೋರಿಸ್ತೀನಿ ಅದೇನು ಅಂತಂದು ನೋಡ್ಕೊಳ್ಳವಂತಿ. ಹಾಂ, ಆಮೇಲೆ ಗೊತ್ತಾಕತಿ ನಾನ ನೀನ ಬಿನ್ನಣ್ಗಿತ್ತಿ ಅಂತಂದು.
<laughs> ಅಜ್ಜಿ, ಏಯ್, ಯಾಕಂಗ್ ನಗ್ತೀಯ ನೀನು? ಓ, ನನ್ ನೋಡ್ರೆ ನಗ್ಬೇಕು ಅನ್ಸುತ್ತೆ ಈಕಿಗೆ. ಏಯ್, ಹೋಗೆ ಹೋಗೆ, ಕೆಲಸ ನೋಡ್ಕೆ ಹೋಗೆ. ನೀನು ನಿಂತು ಬಿಟ್ಲಿ ಇಲ್ಲಿ ನಕ್ಕಂತ. ಅಜ್ಜಿ, ಅದು ಡೆಲಿವರಿ ಬಾಯ್ ಅಂದ್ರೆ ಪಾರ್ಸಲ್ ಕೊಡಕ್ ಬರ್ತಾರಲ್ಲ ಅಜ್ಜಿ, ಅದು ಡೆಲಿವರಿ ಅಂದ್ರೆ ಯಾರಿಗೆ ಮಾಡ್ಸೋದಲ್ಲ. ಅಜ್ಜಿ, ಇಂಗ್ಲಿಷ್ ಪದಗಳಲ್ಲಿ ತುಂಬಾ ಮಿಸ್ಟೇಕ್ ಆಕತೆ ಹಿಂಗೆ ಎಷ್ಟೋ ಹಾ, ಡಿಲಿವರಿ ಡೆಲಿವರಿ ಎರಡು ಬೇರೆ ಬೇರೆ. ಹ್ಮ್ ನೀನು ಹೋಗಿ ಡಿಲಿವರಿನ ಡೆಲಿವರಿ ಅನ್ಕೊಂಡು, ಡೆಲಿವರಿನ ಡಿಲಿವರಿ ಅನ್ಕೊಂಡು, ನಿನಗೇನು ಅರ್ಥ ಆಗವಲ್ದು. ಹೋಗು ಹೋಗು, ಹೋಗಿ ಯಾ ಇಂಗ್ಲೀಷ್ ಕಲ್ತ್ಕೊ ಹೋಗು ನಿಮ್ಮ ಮೊಮ್ಮಗಳ ಹತ್ರ, ಡೆಲಿವರಿ ಅಂದ್ರೆ ಏನು, ಡಿಲಿವರಿ ಅಂದ್ರೆ ಏನು ಅಂತಂದು. ಓ, ಈಕೆ ಏನು ಮಹಾ ಇಂಗ್ಲೀಷ್ ಬಂದ್ಬಿಡ್ತೈತಿ. ಈಕೆ ನಂಗೆ ಇಂಗ್ಲೀಷ್ನ ಅರ್ಥ ಕುಡಿದ್ಬಿಟ್ಟಾಳೆ. ಹಾ, ಹೇಳಕ್ ಬಂದ್ಬಿಟ್ಲು ನನಗೆ. ಹೋಗೋಗೆ, ನನ್ಗೇನು ಗೊತ್ತಿಲ್ದಲ್ಲ, ಹೋಗಿ ಕಲ್ತ್ಕೋಗೆ ನೀನೇ ಬೇಕಾದ್ರೆ. ಹಾ, ಹೇಳ್ಕೊಡಕ್ ಬಂದ್ಬಿಟ್ಲು ನನಗೆ, ಹೋಗಿ ಇಂಗ್ಲೀಷ್ ಕಲಿ ಅಂತಂದು. ಆತ್ ಬಿಡವ, ನಾನೇ ಕಲ್ತ್ಕೊಂತೀನಿ ಇಂಗ್ಲೀಷ. ಹ್ಞೂ, ನೀನೇನು ಕಲಿಬೇಡ, ನೀನು ತುಂಬ ಚೆನ್ನಾಗಿ ಕಲ್ತ್ಬಿಟ್ಟಿದ್ಯಲ್ಲ ಇಂಗ್ಲೀಷ, ಎಲ್ಲ ಗೊತ್ತು. ಮತ್ತೇನು ಕಲಿಯಕ್ಕೆ ಹೋಗ್ಬೇಡ. ಹ್ಞೂ, ಹಿಂಗೆ ಹೋಗೋರು ಬರೋರ್ನೆಲ್ಲ ಹಿಡ್ಕೊಂಡು ನಿತ್ಗ ಡೆಲಿವರಿ ಮಾಡ್ಸಾರು ಅಂತ ಹೇಳ್ಬಿಟ್ಟು. ಏನ್ ಒಕ್ಕಿಯ ಮತ್ತೆ ನೋಡ್ ನನಗೆ. ಹಾ, ಅಲ್ಲಿ ಕಿಸಿಯೋದು ಆಡ್ಕೊಂಡು ಹೋಗೋದಂದ್ಬಿಟ್ರೆ ನಿಮ್ಗೇನಿರುತ್ತೆ ಹೇಳು? ಹಾ, ಕಂಡರ್ ಮನೆ ಸುದ್ದಿ ಅಂದ್ರೆ ಕಾಯ್ತಾ ಇರ್ತೀಯ. ಹೋಗ್ ಹೋಗೆ, ಕೆಲಸ ನೋಡ್ಕೊ ಹೋಗೆ. ಹ್ಞೂ ಕಣಜ್ಜಿ, ಬರ್ತೀನಿ ಅಜ್ಜಿ. ಮತ್ತೆ ಬಂದಾನು ಡೆಲಿವರಿ ಬಾಯಿ, ನೋಡ್ಕೆಂತ ಇರು. ಬಂದ ತಕ್ಷಣ ಗಬಕ್ಕನಂಗೆ ಹಿಡ್ಕೊಂಬಿಡಂತೆ. ಡೆಲಿವರಿ ಬಾಯ್ ಅಂತ ಯಾರಿಗೆ ಮಾಡ್ಸಾರಂತೆ. ಯಪ್ಪ, ಅಜ್ಜಿಗೆ ಏನು ಹೇಳಿದ್ರು ಅರ್ಥ ಆಗ್ಲಿಲ್ಲ. ಪಾಪ ಹುಡುಗ ಓಡೋಗ್ಬಿಟ್ಟೆ ಎದ್ರುಕೊಂಡು. ಏನ್ ಇವರೆಲ್ಲ ಹಿಂಗೆ ಆಡ್ಕೊಂಡು ನಗ್ತಾರಲ್ಲ ನನಗೆ. ಅವನೇ ಹೇಳ್ದ ಡೆಲಿವರಿ ಮಾಡ್ಸೋಣ ಅಂತಂದು, ಡೆಲಿವರಿ ಬಾಯ್ ಅಂತಂದು. ಹಾಂ, ಮತ್ತೆ ನಾನೇನಾದ್ರು ತಪ್ಪು ಹೇಳಿನ? ಮತ್ತೆ ಡೆಲಿವರಿ ಮಾಡ್ಸೋಣ ಅಂದಮೇಲೆ ಮತ್ತೆ ಹಾಂ ಯಾರಿಗೆ ಮಾಡ್ಸೋದಲ್ಲ, ನನಗೇನು ಅಷ್ಟು ಗೊತ್ತಿಲ್ಲ. ಹಾಂ, ಎಲ್ಲರೂ ಮಾತಾಡಲ್ಲ. ಹ್ಞೂ, ನಿನ್ನೆ ತಾನೇ ಡೆಲಿವರಿ ಆದ್ಲು, ಮೊನ್ನೆ ತಾನೇ ಡೆಲಿವರಿ ಆದ್ಲು, ಡೆಲಿವರಿ ಅಂದ್ರೆ ಅದೇ ತಾನೇ ಮತ್ತೆ. ಹಾಂ, ಹೇಳಕ್ ಬಂದ್ಬಿಟ್ರಿ ಇವರೆಲ್ಲ. ಹ್ಞೂ, ನನಗೆ ಹೇಳ್ಕೊಡಕ್ಕೆ ಬರ್ತಾರೆ, ಹೋಗು ಇಂಗ್ಲೀಷ್ ಕಲಿ ಅಂತಂದು. ಹ್ಞೂ, ಬುದ್ಧಿಲ್ದಳು ಕಿವಿ ಕೇಳಿಸಲ್ದಳು ಅಂತಂದು. ಹ್ಞೂ, ನನಗೆ ಹೇಳಕ್ ಕೊಡ್ಕೊಡಕ್ಕೆ ಬರ್ತಾರೆ. ನನಗೆ ಈಗ ಗೊತ್ತಾಗಲ್ಲ ಇವನಿಗೆ. ಹ್ಞೂ, ಓಡ್ಸ್ ಕಳಿಸ್ಬಿಟ್ಟ ಅವನ್ನ. ಹ್ಞೂ, ನಾಳೆ ಒಂದಿನ ಓಡಕ್ಕಳಲ್ಲ ಮಗಳು, ಅವಾಗ ಗೊತ್ತಾಕತಿ ನನ್ನ ಮಗುಗೆ. ನೋಡಿ ವೀಕ್ಷಕರೇ, ನೋಡಿದ್ರಲ್ಲ ಈ ನನ್ನ ಇಂಗ್ಲೀಷ್ ಅರ್ಥ ಆಗದಾರದ ಅವಾಂತರನ. ಹ್ಞೂ, ಈ ಅವಾಂತರ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.